ನಾನು ಫಸ್ಟ್ ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ದೆ ಏನು ಅಂತಂದರೆ, ಒಂದು ಕತೆ ಬರುತ್ತೆ ನನಗೆ, ಅದು ಬಂದು ನನ್ನನ್ನೇ ಆ್ಯಕ್ಟ್ ಮಾಡೋಕ್ಕೆ ಬರುತ್ತೆ ಕತೆ, ನೀವು ಆ್ಯಕ್ಟ್ ಮಾಡಿ ಅಂತ ಬಂತು. ಕತೆ ಕೇಳ್ಬಿಟ್ಟು ನಾನೇ ಎಕ್ಸೈಟ್ ಆಗ್ಬಿಟ್ಟೆ ಎಕ್ಸೈಟ್ ಆಗ್ಬಿಟ್ಟು ಇದು ನಾನು ಮಾಡೋಂಥ ಸಿನಿಮಾ ಅಲ್ಲ, ಇದಕ್ಕೆ ದೊಡ್ಡ ಇಬ್ಬರು ನಟರು ಬೇಕು ಅಂತ ಅಂದ್ಬಿಟ್ಟು ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ Appu ಸರ್ ಮತ್ತು Shivanna. ಈ ಇವರಿಬ್ಬರನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಬೇಕು ಅಂತ ಆವಾಗ ಮಗಧೀರ ಬಂದಿತ್ತು. ಆವಾಗಲೇ ನಾವು ಜೈಣ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಒಂದು forty crores thirty five forty ಕ್ರೋರ್ಸ್ವರೆಗೂ ಬಜೆಟ್ ಆಗುತ್ತೆ ಅಂತ ಹೇಳಿ ಎಲ್ಲ ಲಾಕ್ ಮಾಡಿದ್ವಿ. ಕಾರಣಾಂತರದಿಂದ ಅದು ಸಿನಿಮಾ ಟೇಕ್ ಆಫ್ ಆಗಲಿಲ್ಲ ಅಷ್ಟೇ, ಇನ್ನೇನಿಲ್ಲ.
ಆದರೂ Shivanna ನ ಜೊತೆ ನೀವು.
ಅದಾದ ಮೇಲೆ ನಾನು Shivanna ನ ಜೊತೆ ಇನ್ನೊಂದು ಸಿನಿಮಾ ರುಸ್ತುಮ್ ಅಂತ ಒಂದು ಕಮರ್ಷಿಯಲ್ ಸಿನಿಮಾ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ನನ್ನ ಪ್ರಯತ್ನದ ಪ್ರಕಾರ ಅದೂ ಅಷ್ಟೇ, ಯಾರೂ ಅಂದರೆ ಒಬ್ಬ ಬಾಂಬೆಯಿಂದ ಒಬ್ಬ ಆ್ಯಕ್ಟ್ರನ್ನ ಕರ್ಕೊಂಬಂದು ನಮ್ಮ ಕನ್ನಡದ ಆ್ಯಕ್ಟ್ರನ್ನ ಕರ್ಕೊಂಡು ಬಂದು ಮಿಕ್ಸ್ ಮಾಡಿ ಮಾಡೋವಂಥದ್ದು ಒಂದು ಪ್ರಯತ್ನ ಇನ್ನೂವರೆಗೂ ಯಾರೂ ಪಟ್ಟಿರಲಿಲ್ಲ ಅವಾಗ. ಸರಿ, ಇದೊಂದು ಪ್ರಯತ್ನ ಪಡೋಣ ಅಂತ ಅಂದ್ಬಿಟ್ಟು ಒಂದು ಪ್ಯಾನ್ ಇಂಡಿಯಾ ಲೆವೆಲ್ಗೆ ಆವಾಗಲೇ ನಾನು ಯೋಚನೆ ಮಾಡಿ ಮಾಡಿದಂಥ ಸಿನಿಮಾ ಅದು, ಡೈರೆಕ್ಷನ್ ಸಿನಿಮಾ ಮಾಡಿದೆ. ಬಟ್ ಏನಂತಂದರೆ ಆ ಸಿನಿಮಾ ಮಾಡಿದ್ಮೇಲೆ ಡೈರೆಕ್ಷನ್ ಅಂದರೆ ಇನ್ನೂ ಎಷ್ಟು ಜವಾಬ್ದಾರಿ ಅನ್ನೋದನ್ನು ನಾನು ಕಲಿತೆ. ಯಾಕಂತಂದರೆ ಸುಮ್ಮನೆ ಹೇಳ್ಕೊಳ್ಳೋಕ್ಕೆ ಡೈರೆಕ್ಟ್ರು ಅಂತ ಅಂದ್ಕೊಂಡ್ಬಿಡ್ತೀವಿ ನಾವು, ಅದಲ್ಲ. ಬಟ್ ಅದ್ರ ಹಿಂದೆ ಅಷ್ಟು ಜನ ಟೆಕ್ನಿಷಿಯನ್ಸ್ಗಳನ್ನ ಕರ್ಕೊಂಡು ಅವ್ರನ್ನ ಹ್ಯಾಂಡಲ್ ಮಾಡಿಕೊಂಡು, ಯಾಕಂದರೆ ಒಬ್ಬ ಫೈಟ್ ಮಾಸ್ಟರ್ ಕರೆಕ್ಟಾಗಿ ಮಾಡಿಲ್ಲ ಅಂದರೆ ಡೈರೆಕ್ಟರ್ನೇ ಕೇಳಬೇಕು, ಒಬ್ಬ ಡ್ಯಾನ್ಸ್ ಮಾಸ್ಟರ್ ಮಾಡಿಲ್ಲ ಅಂದರೆ ಡೈರೆಕ್ಟರ್ ಕೇಳ್ತಾರೆ, ಕಾಸ್ಟ್ಯೂಮ್ ಸರಿ ಇಲ್ಲ ಅಂದರೆ ಕೇಳ್ತಾರೆ, ಡೈಲಾಗ್ ಸರಿ ಇಲ್ಲ ಅಂದರೆ ಕೇಳ್ತಾರೆ, ಪ್ರತಿಯೊಂದು ಡೈರೆಕ್ಟರ್ನೇ ಕೇಳ್ತಾರೆ. ಬಟ್ ಅದು ಹೋದ ಮೇಲೆ ನಿಜವಾಗ್ಲೂ ಹೇಳ್ತಾ ಇದೀನಿ, ಇಷ್ಟು ದಿವಸ ನಾನು ಬೆಳೆದಿದ್ದೀನಲ್ಲ, ನಾನು ಎಲ್ಲ ಡೈರೆಕ್ಟರ್ಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರ ಹತ್ರ ನಾನು ಕಲ್ತಿರೋದನ್ನೇ ಇವತ್ತೊಂದು ದಿವಸ ನಾನು ಒಂದು ಡೈರೆಕ್ಷನಲ್ಲಿ ಒಂದು ಅದರಲ್ಲಿ ಕಲ್ತ್ಕೊಳ್ಳೋವಂಥದ್ದನ್ನೆಲ್ಲ ತಿದ್ದುಕೊಂಡು ಎರಡನೇ ಸಿನಿಮಾ ಬಾಲಿವುಡ್ಡಲ್ಲಿ ಬ್ಲೈಂಡ್ ಬಾಬು ಅಂತ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ, ನವಾಜುದ್ದೀನ್ ಸಿದ್ದಿಕ್ ಅವ್ರ ಜೊತೆ ಝೀ ಅವ್ರ ಪ್ರೊಡಕ್ಷನಲ್ಲಿ. ಅದರಲ್ಲಿ ಒಂದಷ್ಟು ನಾನು ಬೆಟ್ರಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಒಂದು ಹೊಸ ಅನುಭವ ಡೈರೆಕ್ಷನ್ ಸಿನಿಮಾದಲ್ಲಿ ಡೈರೆಕ್ಷನ್ ಮಾಡೋದು ಅಂತಂದರೆ ಹೊಸ ಅನುಭವ, ಒಂದು ಚಾಲೆಂಜಿಂಗ್ ಒಂದು. ಆಲ್ಮೋಸ್ಟ್ ಆಗಿದೆ ಒಂದು ಏಳ್ನೂರು ಮೇಲೆ ಆಗಿದೆ, ಎಲ್ಲ ಕಡೆಯಿಂದನೂ ಸೇರಿ ಏಳ್ನೂರು ಮೇಲೆ ಆಗೋಗಿದೆ. ಇನ್ನು ಏನು ಹೇಳೋದು, ಏಳ್ನೂರು ಮೇಲೆ ಆಗೋಗಿದೆ ಅಂತಂದ್ರೆ ಇನ್ನೇನು ಹೇಳೋಕ್ಕಾಗತ್ತೆ ನಾನು ಅದರಲ್ಲಿ. ಇವಾಗ ಏನಾದರೂ ಡೈರೆಕ್ಷನ್ ಬಂದು ಎರಡು ಸಿನಿಮಾ ಡೈರೆಕ್ಷನ್ ಆಗಿದೆ, ಇನ್ನು ಎರಡು ಕತೆ ರೆಡಿ ಮಾಡ್ತಾ ಇದ್ದೀನಿ, ರೆಡಿ ಆಗ್ತಾಯಿದೆ, ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ.